ಇವತ್ತು ದೆಹಲಿಯಲ್ಲಿ ರಾತ್ರಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ನಡೆಯಲಿದೆ. ಅದು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಧ್ಯೆ. ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ನಡುವೆ ನಡೆಯಲಿರುವಂತಹ ಈ ಹೈ ವೋಲ್ಟೇಜ್ ಮೀಟಿಂಗ್ ನಲ್ಲಿ ಕರ್ನಾಟಕದ ರಾಜ್ಯಕ್ಕೆ ಬೇಕಾದಂತಹ ಮುಲಾಮು ರೆಡಿ ಇದೆಯಾ? ಅತ್ಯಂತ ಕುತೂಹಲ ಮೂಡಿಸಿರುವಂತಹ ಆ ಮೀಟಿಂಗ್ಗೆ ಈಗ ಕ್ಷಣಗಣನೆ ಆರಂಭ ಆಗಿದೆ. ಆದರೆ ಅದಕ್ಕಿಂತ ಮುಂಚೆ ಒಂದು ಮೇಜರ್ ಡೆವಲಪ್ಮೆಂಟ್ ನಡೆದಿದೆ. ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ, ಕರ್ನಾಟಕ ಸರ್ಕಾರದ ಮಂತ್ರಿ, ಜೂನಿಯರ್ ಪ್ರಿಯಾಂಕ್ ಖರ್ಗೆ ಅಂತ ಪ್ರತಿಪಕ್ಷಗಳು ಕರೀತಾರೆ, ಜೂನಿಯರ್ ಖರ್ಗೆ ಅಂತ ಕರೀತಾರೆ. ಜೂನಿಯರ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಜೊತೆ ಮಾತುಕತೆ ನಡೆಸಿದ್ದಾರೆ. ಅವರೇನೋ ಉತ್ತರ ಭಾರತದ ಪ್ರವಾಸಕ್ಕೆ ಹೋಗಿದ್ರಂತೆ, ತಾಜ್ ಮಹಲ್ ಡೆಲ್ಲಿ ಎಲ್ಲ ನೋಡ್ಕೊಂಡು ರಾಹುಲ್ ಗಾಂಧಿ ಅವರನ್ನ ಮಾತಾಡ್ಸ್ಕೊಂಡ್ ಬರೋಣ ಅಂತ ರಾಹುಲ್ ಗಾಂಧಿಗೆ ಟೈಮ್ ಕೇಳ್ತಾರೆ. ಹಾಗೆ ನೋಡಿದ್ರೆ ಘಟಾನುಘಟಿ ನಾಯಕರು ಹೋಗಿ ದೆಹಲಿಯಲ್ಲಿ ಕುತ್ಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಬಣದ ಹತ್ತು ಜನ ಈಗಾಗಲೇ ಹೋಗಿ ಬಂದಿದ್ದಾರೆ. ಇನ್ನು ಇವತ್ತು ಕೂಡ ಬಹಳ ಜನ ಹೋಗ್ತಾ ಇದ್ದಾರೆ. ಯಾರಿಗೂ ಸಿಗದೆ ಇರುವಂತಹ ಅಪಾಯಿಂಟ್ಮೆಂಟ್ ಪ್ರಿಯಾಂಕ್ ಖರ್ಗೆ ಅವರಿಗೆ ಸಿಕ್ಕಿದೆ. ರಾಹುಲ್ ಗಾಂಧಿ ಅವರ ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಅಪಾಯಿಂಟ್ಮೆಂಟ್ ಸಿಕ್ಕಿದ್ದು ಅವರು ಮಾತುಕತೆ ನಡೆಸಿದ್ದಾರೆ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕ್ ಖರ್ಗೆ ನಡುವೆ ದೆಹಲಿಯಲ್ಲಿ ನಡೆದಂತ ಆ ಮೂವತ್ತು ನಿಮಿಷಗಳ ಮಾತುಕತೆ. ರಾಹುಲ್ ಗಾಂಧಿ ಅವರ ಟೈಮ್ ತುಂಬಾ ಇಂಪಾರ್ಟೆಂಟ್. ಅವ್ರು ಸುಮ್ ಸುಮ್ನೆ ಎಲ್ಲರಿಗೂ ಟೈಮ್ ಕೊಡಕ್ಕಾಗಲ್ಲ. ಸ್ವತಃ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವ್ರು ಟೈಮ್ ಕೊಟ್ಟಿಲ್ಲ, ಟೈಮ್ ಕೊಟ್ಟು ಮಾತಾಡಿಲ್ಲ. ಒಂದೊಂದು ನಿಮಿಷನೂ ರಾಹುಲ್ ಗಾಂಧಿ ಅವ್ರದ್ದು ತುಂಬಾ ಇಂಪಾರ್ಟೆಂಟ್. Because ಇಡೀ ರಾಷ್ಟ್ರಕ್ಕೆ ಯುವ ನಾಯಕರವರು, ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ದನಿ ಎತ್ತುವಂತ ರಾಹುಲ್ ಗಾಂಧಿ ಅವರಿಗೆ ಟೈಮ್ ತುಂಬಾ ಕಡಿಮೆ. ಸಿಕ್ಕ ಟೈಮ್ ಅನ್ನ ಭರ್ಪೂರ್ ನೀವು ಗ್ರಾಬ್ ಮಾಡ್ಕೊಳ್ಬೇಕು, ಯುಟಿಲೈಸ್ ಮಾಡ್ಕೊಳ್ಬೇಕು. ಅಂಥದ್ರಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮೂವತ್ತು ನಿಮಿಷ ಕೊಟ್ಟಿದ್ದು ಹೆಚ್ಚು. ಈ ಪ್ರಿಯಾಂಕ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ನಡುವೆ ಮೂವತ್ತು ನಿಮಿಷಗಳ ಮಾತುಕತೆಯಲ್ಲಿ ಅಸಲಿಗೆ ಏನಾಯ್ತು ಅನ್ನೋದೇ ರಣರೋಚಕ. ಜಸ್ಟ್ ದೆಹಲಿಗೆ ಬಂದಿದ್ದೆ, ಹೀಗಾಗಿ ತಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ, ಹೇಗಿದ್ದೀರಿ, ಆರೋಗ್ಯ ಚೆನ್ನಾಗಿದೆಯಾ, ಸಾಲು ಸಾಲು ಸೋಲುಗಳಿಂದ ಕಂಗೆಟ್ಟಿರುವ ರಾಹುಲ್ ಗಾಂಧಿ ಅವರೇ, ನೀವೇನು ಭಯ ಪಡಬೇಡಿ, ನಾವು ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರೋಕೆ ಬೇಕಾದಂತಹ ಎಲ್ಲಾ ರೀತಿ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಆರ್ ಎಸ್ ಎಸ್ ವಿಚಾರದಲ್ಲಿ ನಾವು ತುಂಬಾ ಬಿಗಿಯಾದ ಕ್ರಮಗಳನ್ನ ಕೈಗೊಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ ಅಂತ ನೀವ್ ಅಂದ್ಕೊಂಡಿದ್ದೀರಾ? ಇಲ್ಲ. ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ನಡುವೆ ನಡೆದಂತಹ ಸಭೆಯ ಇನ್ ಡೀಟೇಲ್ ಅಪ್ಡೇಟ್ ಬರ್ತಾ ಇದೆ ನೋಡಿ. ಎಸ್, ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಭೆಗೂ ಮುಂಚೆ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ನಡುವೆ ಮಾತುಕತೆ ನಡೆದಿದೆ. ಸುಮಾರು ಮೂವತ್ತು ನಿಮಿಷಗಳ ಕಾಲ ಇವರಿಬ್ಬರು ಮಾತುಕತೆಯನ್ನ ನಡೆಸಿದ್ದಾರೆ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಸಿಗದಂತಹ ಸಮಯವನ್ನ ರಾಹುಲ್ ಗಾಂಧಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೊಟ್ಟಿದ್ದಾರೆ. ಅದು ಬಹಳಷ್ಟು ಆಶ್ಚರ್ಯವನ್ನ ಮೂಡಿಸಿದೆ. ಯಾಕೆ ಅಂತಂದರೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಕರ್ನಾಟಕ ಅಲ್ಲ, ಇಡೀ ರಾಷ್ಟ್ರಾದ್ಯಂತ ಗಮನ ಸೆಳೆದಿರುವಂತಹ ಟಾಪೆಸ್ಟ್ ಲೀಡರ್ಸ್ ಆಫ್ ಕಾಂಗ್ರೆಸ್.
ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋದಿಲ್ಲ ಅನ್ನುವಂಥ ಟೈಮಲ್ಲಿ ಈ ಪಕ್ಷವನ್ನ ಮತ್ತೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಬಹುಮತದೊಂದಿಗೆ ಅಧಿಕಾರಕ್ಕೆ ತಂದವರು ಇವರಿಬ್ಬರು. ಜೋಡೆತ್ತು ಅಂತ ಕರೆಸಿಕೊಳ್ಳುವಂತ ಸಿದ್ದರಾಮಯ್ಯನವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಸಿಗದೆ ಇರುವಂತಹ ಅಪಾಯಿಂಟ್ಮೆಂಟ್ ಪ್ರಿಯಾಂಕ್ ಖರ್ಗೆ ಅವರಿಗೆ ಸಿಕ್ಕಿದೆ. ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಚರ್ಚೆ ನಡೆಸಿರೋದು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಈ ಎರಡು ನಾಯಕರ ಬಣಗಳ ಅಪ್ಡೇಟ್. ಎರಡು ಬಣಗಳಲ್ಲಿ ನಡೀತಾ ಇರುವಂತಹ ರಾಜಕೀಯ ಚಟುವಟಿಕೆಗಳು, ಮೀಟಿಂಗ್ಗಳು, ಡಿನ್ನರ್ ಪಾಲಿಟಿಕ್ಸ್ಗಳು, ಮಾತುಕತೆಗಳು, ಹೆಣೆಯುತ್ತಿರುವಂತಹ ರಣತಂತ್ರಗಳ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ ಅನ್ನ ಪ್ರಿಯಾಂಕ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ವರ್ಚಸ್ಸು ಬಗ್ಗೆ ರಾಹುಲ್ ಗಾಂಧಿಗೆ ಅಪ್ಡೇಟ್. ಈ ವಿಚಾರದಲ್ಲಿ ನಾನು ಒಪ್ಕೊಳ್ಳಲ್ಲ. ಯಾಕೆ ಅಂತಂದ್ರೆ ರಾಹುಲ್ ಗಾಂಧಿ ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಡಿ ಕೆ ಶಿವಕುಮಾರ್ ಅವರ ವರ್ಚಸ್ಸೇನು, ಸಿದ್ದರಾಮಯ್ಯನವರ ವರ್ಚಸ್ಸೇನು ಅಂತ. ಈ ಪಕ್ಷವನ್ನ ಅಧಿಕಾರಕ್ಕೆ ತರೋಕೆ ಇವರಿಬ್ಬರ ವರ್ಚಸ್ಸು ಹೇಗೆ ಕಾರಣ ಆಯ್ತು, ಇವರಿಬ್ಬರ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಇವರಿಬ್ಬರು ಏನ್ ಮಾಡಬಹುದು, ಏನ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದ್ರ ಬಗ್ಗೆ ರಾಹುಲ್ ಗಾಂಧಿ ಅವರಿಗೆ ಪರಿಪೂರ್ಣವಾಗಿ ಗೊತ್ತಿದೆ. ಬಟ್ ಅವ್ರಿಗೆ ಮೋರ್ ಕ್ಯೂರಿಯಾಸಿಟಿ ಇರೋದು ನಂಬರ್ಸ್ ಮೇಲೆ ಅಂತ ಅನ್ಸುತ್ತೆ, ಯಾರಿಗೆ ಎಷ್ಟು ಜನರ ಬೆಂಬಲ ಅಥವಾ ಬಲ ಇದೆ ಅಂತ. ಹಾಗೆ ನೋಡಿದ್ರೆ ಈ ಹಿಂದೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯಾಗಿ ನೇಮಿಸುವ ಸಂದರ್ಭದಲ್ಲಿ ಶಾಸಕರ ಬಲ ಸಿದ್ದರಾಮಯ್ಯನವರಿಗೆ ಇತ್ತು. ವೀಕ್ಷಕರು ಬಲಾಬಲದ ಪ್ರದರ್ಶನದಲ್ಲಿ ಎಲ್ಲಾ ರೀತಿಯ ಲೆಕ್ಕಾಚಾರವನ್ನ ತೆಗೆದುಕೊಂಡು ಹೋಗಿ ಸಿದ್ದರಾಮಯ್ಯನವರಿಗೆ ಇರುವ ಬಲದ ಆಧಾರದ ಮೇಲೆ ಮತ್ತು ಮೊದಲೇ ನಡೆದಂತಹ ಒಪ್ಪಂದದ ಪ್ರಕಾರ ಅವರನ್ನ ಮುಖ್ಯಮಂತ್ರಿ ಮಾಡಲಾಯಿತು. ಆದ್ರೆ ಈಗ ಡಿ ಕೆ ಶಿವಕುಮಾರ್ ಅವರನ್ನ ಏನಾದ್ರೂ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದಾದ್ರೆ ಅವರ ಬಳಿ ಎಷ್ಟು ಶಾಸಕರಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಸಿದ್ದರಾಮಯ್ಯನವರು ಒಂದು ವೇಳೆ ಡಿಮಾಂಡ್ ಮಾಡಿದ್ರೆ ಆಯ್ತು, ಫ್ಲೋರ್ ತಾವು ಟೆಸ್ಟ್ ಮಾಡಿ ಎಷ್ಟು ಜನ ಶಾಸಕರ ಬೆಂಬಲ ಡಿ ಕೆ ಶಿವಕುಮಾರ್ ಅವರಿಗೆ ಇದೆ ಅಂತ ತಿಳಿದುಕೊಳ್ಳುವಂತ ಆಸಕ್ತಿ ನನಗಿದೆ, ನೀವು ಟೆಸ್ಟ್ ಮಾಡಿ ಅಂದಾಗ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸ್ಟ್ರೆಂತ್ ಅನ್ನ ಅಲ್ಲಿ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿಗೆ ಕ್ಯೂರಿಯಾಸಿಟಿ ಇರೋದು ಡಿ ಕೆ ಶಿವಕುಮಾರ್ ತಮ್ಮ ಪವರ್ ಅನ್ನ ಸ್ಟ್ರೆಂಥನ್ ಮಾಡಿದಾರಾ ಅಂಡ್ ಮ್ಯಾಟರ್ ಆಫ್ ಇದು ಶಾಸಕರ ವಿಚಾರದಲ್ಲಿ. ಸೊ ಆ ವಿಚಾರದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಪ್ರಿಯಾಂಕ್ ಖರ್ಗೆ ಅವರು ಎಸ್ ಇಷ್ಟು ಜನ ಬೆಂಬಲಿಗರು ಡಿ ಕೆ ಶಿವಕುಮಾರ್ ಅವರನ್ನ ಬ್ಯಾಕಪ್ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿಯನ್ನ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿರಬಹುದು. ಸಿದ್ದರಾಮಯ್ಯನವರ ಬಗ್ಗೆ, ಸಿದ್ದರಾಮಯ್ಯನವರ ಸಪೋರ್ಟ್ಗೆ ಇರುವಂತಹ ಹಿರಿಯ ಸಚಿವರುಗಳ ಪಟಾಲಂ ಏನಿದೆ ಅದು ಯಾವ ರೀತಿ ರೆಡಿ ಆಗ್ತಾ ಇದೆ, ಒಂದು ವೇಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಯಾವೆಲ್ಲ ರೀತಿಯಾದಂತಹ ಡಿಮಾಂಡ್ಸ್ ಗಳನ್ನ ಹೈಕಮಾಂಡ್ ಮುಂದೆ ಇಡಬಹುದು ಮತ್ತು ಯಾವ ರೀತಿಯಾದಂತಹ ರಂಗವನ್ನ, ವೇದಿಕೆಯನ್ನ ಹಿರಿಯ ನಾಯಕರು ಸಜ್ಜು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಮಹದೇವಪ್ಪ, ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಮತ್ತು ದಿನೇಶ್ ಗುಂಡೂರಾವ್ ಬ್ರೇಕ್ಫಾಸ್ಟ್ Politics ಮಾಡಿದ್ರು. ಆ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಚರ್ಚೆ ನಡೆಯಿತು? ಒಂದು ಕಡೆ ಅಹಿಂದ ವರ್ಗದ ನಾಯಕನ ಬಗ್ಗೆ ಮಾತುಕತೆ ನಡೀತಾ ಇದೆ, ಇನ್ನೊಂದು ಕಡೆ ದಲಿತ ಸಿಎಂ ವಿಚಾರದಲ್ಲೂ ಕೂಡ ಕೂಗು ಎದ್ದಿದೆ. ಇಂತಹ ವಿಚಾರಗಳಲ್ಲಿ ಸಿದ್ದರಾಮಯ್ಯನವರನ್ನ ಬ್ಯಾಕಪ್ ಮಾಡ್ತಾ ಇರುವಂತಹ ಸೀನಿಯರ್ ಪಾಲಿಟಿಷಿಯನ್ಸ್ ಏನ್ ಹೇಳ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಡಿ ಕೆ ಶಿವಕುಮಾರ್ ಅವರ ಸಪೋರ್ಟರ್ಸ್ ಯಾವೆಲ್ಲ ರೀತಿಯಾದಂತಹ ಒತ್ತಡ ತಂತ್ರವನ್ನ ಅನುಸರಿಸಬಹುದು, ಅವ್ರ ಬಳಿ ಇರುವಂತಹ ಆಪ್ಷನ್ಸ್ ಏನು, ಅವರು ಒಂದು ವೇಳೆ ರಾಂಗ್ ಆದ್ರೆ ಅವರಿಗೆ ಯಾವ ರೀತಿಯಾದಂತಹ ಮುಲಾಮು ಹಚ್ಚಬಹುದು ಮತ್ತು ಅವರ ಚಲನವಲನಗಳೇನು ಅನ್ನೋದರ ಅಪ್ಡೇಟ್ಸ್ ಪ್ರಿಯಾಂಕ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೀನಿಯರ್ ಖರ್ಗೆ ಅವರು ಹೋಗೋದಕ್ಕಿಂತ ಮುಂಚೆ, ಸೀನಿಯರ್ ಖರ್ಗೆ ಅವರು ಮಾತುಕತೆಯನ್ನ ನಡೆಸೋದಕ್ಕಿಂತ ಮುಂಚೆ ಜೂನಿಯರ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಮಾತುಕತೆಯನ್ನ ನಡೆಸಿ ಸದ್ಯ ರಾಜ್ಯ ರಾಜಕೀಯ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಇನ್ಸೈಡ್ ಮಾಹಿತಿಯನ್ನ ಅಪ್ ಟು ಡೇಟ್ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಪ್ರಿಯಾಂಕ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಮೆಚ್ಚಬಹುದಾದಂತಹ ತತ್ವ ಸಿದ್ಧಾಂತಗಳ ಅನುಷ್ಠಾನಕ್ಕೆ ಬೇಕಾದಂತಹ ಎಲ್ಲ ರಿಸ್ಕ್ ಅನ್ನ ಕರ್ನಾಟಕದಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಅದು ಆರ್ ಎಸ್ ಎಸ್ ಆಗಿರ್ಬಹುದು ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ರಾಹುಲ್ ಗಾಂಧಿ ಅವರ ತತ್ವ ಸಿದ್ಧಾಂತಗಳನ್ನ ಆ ಜಾರಿಗೆ ತರುವ ನಿಟ್ಟಿನಲ್ಲಿ ಅವರು ಎಲ್ಲರನ್ನ ಎದುರು ಹಾಕೊಳ್ತಾ ಇರೋದು ನೋಡಿದ್ರೆ ಹೀಸ್ ತುಂಬಾ ಫೇವರೇಟ್ ಇರಬಹುದು ರಾಹುಲ್ ಗಾಂಧಿ ಅವರಿಗೆ ಅಂತ ಅನ್ಸುತ್ತೆ ಇತ್ತೀಚಿನ ಅವರ ರಾಜಕೀಯ ಬೆಳವಣಿಗೆಗಳನ್ನ ಮತ್ತು ಅವರು ತೆಗೆದುಕೊಳ್ತಿರುವಂತಹ ನಿರ್ಧಾರಗಳನ್ನ ನೋಡಿದಾಗ. ಸೊ ಆಬ್ವಿಯಸ್ಲಿ ಪ್ರಿಯಾಂಕ್ ಖರ್ಗೆ ಅವರ ಮಾತನ್ನ ರಾಹುಲ್ ಗಾಂಧಿ ಅವರು ತುಂಬಾ ಸೀರಿಯಸ್ ಆಗಿ ಪರಿಗಣಿಸಬಹುದು. ಸೊ ಇದು ಒಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರು ಸೀನಿಯರ್ ಖರ್ಗೆ ಅವರು ಭೇಟಿ ಆಗೋದಕ್ಕಿಂತ ಮುಂಚೆ ಇವತ್ತು ಮಾತುಕತೆ ನಡೆಸಿದ್ರು. ಹಾಗಾದ್ರೆ ಇವತ್ತು ರಾತ್ರಿ ನಡೆಯೋ ಸಭೆ ಇದೆಯಲ್ಲ, ಅದು ತುಂಬಾ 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 ಇಂಪಾರ್ಟೆಂಟ್. ರಾಹುಲ್ ಗಾಂಧಿ ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನ್ ಹೇಳ್ಬಹುದು ಅನ್ನೋದೇ ಅತ್ಯಂತ ದೊಡ್ಡ ಕ್ಯೂರಿಯಾಸಿಟಿ. ಯಾಕೆ ಅಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯಕ್ಕೆ ಬಂದು ಬೆಂಗಳೂರಿನಲ್ಲಿ ಎಲ್ಲರ ಚಲನವಲನಗಳನ್ನ ಕೂಡ ಗಮನಿಸಿದ್ದಾರೆ. ಎರಡು ಕಡೆಯ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ, ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ, ತಮ್ಮ ತಮ್ಮ ವಾದವನ್ನ ಮುಂದಿಟ್ಟಿದ್ದಾರೆ ಮತ್ತು ತಮ್ಮ ಒತ್ತಡವನ್ನ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಡಿಸ್ಕಸ್ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ರೀತಿಯಲ್ಲೇ ರಾಜ್ಯದ ಆಗು ಹೋಗುಗಳ ಬಗ್ಗೆ ಹೇಳ್ತಾರಾ ಮಲ್ಲಿಕಾರ್ಜುನ್ ಖರ್ಗೆ ಅಥವಾ ಇಬ್ಬರಲ್ಲಿ ಒಬ್ಬರ ಪರ ವಕಾಲತ್ತು ನಡೆಸ್ತಾರಾ ಅನ್ನೋದೇ ಈಗಿರುವಂತಹ ಅತ್ಯಂತ ದೊಡ್ಡ ಕ್ಯೂರಿಯಾಸಿಟಿ. ಖರ್ಗೆ ಯಾರ್ ಪರ ಇದ್ದಾರೆ? ಖರ್ಗೆ ಸಿದ್ದರಾಮಯ್ಯನವರ ಪರ ಇದ್ದಾರಾ ಅಥವಾ ಡಿ ಕೆ ಶಿವಕುಮಾರ್ ಪರ ಇದ್ದಾರಾ? ಹಾಗೆ ನೋಡಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೂಲ ನಿವಾಸಿಗಳು, ಅವರು ಕೂಡ ಪಕ್ಷ ನಿಷ್ಠೆ ಡಿ ಕೆ ಶಿವಕುಮಾರ್ ಅವರ ರೀತಿಯಲ್ಲಿ ಯಾವತ್ತೂ ಕೂಡ ಪ್ರಶ್ನೆ ಮಾಡುವಂತಿಲ್ಲ. ಪ್ರಶ್ನಾತೀತವಾಗಿ ಅವರು ತಮ್ಮ ನಿಷ್ಠೆಯನ್ನ ಕಾಂಗ್ರೆಸ್ ಪಾರ್ಟಿಗೆ ತೋರಿಸಿದವರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಹಾಗಾಗಿನೇ ಅವರು ಇವತ್ತು ಅತ್ಯಂತ ಎತ್ತರದ ಸ್ಥಾನದಲ್ಲಿದ್ದಾರೆ, ಎ I C C ಅಧ್ಯಕ್ಷರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಖರ್ಗೆ ಅವರು ಯಾರ ಪರ ಒಲವನ್ನ ಹೊಂದಿದ್ದಾರೆ ಅನ್ನೋದು ಅತಿ ದೊಡ್ಡ ಕುತೂಹಲ.
ಜನತಾದಳದಿಂದ ಬಂದಂತಹ ಸಿದ್ದರಾಮಯ್ಯನವರ ಮೇಲೆ ಒಲವಿದೆಯೋ ಅಥವಾ ಕಾಂಗ್ರೆಸ್ ಪಕ್ಷನೇ ನನ್ನ ತಾಯಿ ಅಂತ ಇರುವಂತಹ ಡಿ ಕೆ ಶಿವಕುಮಾರ್ ಅವರ ಪರ ಒಲವಿದೆಯೋ ಅಥವಾ ರಾಹುಲ್ ಗಾಂಧಿ ಅವರೇ ನಿಮ್ಗೆ ಬಿಟ್ಟು ವಿಚಾರ, ಇದು ವಸ್ತುಸ್ಥಿತಿ, ಇದನ್ನ ನೋಡಿ ನೀವು ಯಾವ ತರ ಕ್ರಮ ಕೈಗೊಳ್ತೀರೋ, ಯಾವ ಡಿಸಿಷನ್ ತಗೊಳ್ತೀರೋ, we are ready to follow it ಅಂತ ಹೇಳ್ತಾರೋ ಅನ್ನೋ ಕುತೂಹಲ. ಹಾಗಾದ್ರೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡುವೆ ನಡೆಯಲಿರುವಂತಹ ಈ ಸಭೆಯಲ್ಲಿ ಏನಾಗುತ್ತೆ? That is very very important.